ಸರ್, ಸಪೋಸ್ ಈಗ ಸಬ್ ಝೋನ್ 1 ನಲ್ಲಿ ಶಿಫ್ಟ್ ನಂಬರ್ 1, ಸಬ್ ಝೋನ್ 2 ನಲ್ಲಿ ಶಿಫ್ಟ್ ನಂಬರ್ 1, ಎವ್ರಿ ಸಬ್ ಝೋನ್ ನಲ್ಲಿ ಶಿಫ್ಟ್ ನಂಬರ್ 1 ಆಪರೇಟ್ ಆದಾಗ 3.54 acre irrigate ಮಾಡಬಹುದು.
ಈ 4 mm per hour ಕೊಡ್ತಾರೆ. ಅಂದ್ರೆ 4 mm ಅಂದ್ರೆ 25 mm 1 ಇಂಚ್ ಮಳೆ. ಒಂದು ದಿನಕ್ಕೆ 4 mm ನೀರು ಬೀಳ್ತಾ ಇರುತ್ತೆ ಅಲ್ಲಿ, ಪ್ರಿಸಿಪಿಟೇಷನ್ ಮಳೆದು. ಇದು ಯಾವಾಗ 4 mm ಕೊಡೋದ್ರೆ ಪೀಕು ಮಾರ್ಚ್ ಅಲ್ಲಿ. ಮಾರ್ಚ್ ಅಲ್ಲಿ ನೀವು ಮಳೆ ಬಂದಾಗ ಅದು ಕಮ್ಮಿ ಮಾಡಿ. ಮಾರ್ಚ್ ಅಲ್ಲಿ ಇದ್ದಾಗ 4 mm. ಹೆಂಗೆ 4 mm ಮಾಡಿದೀವಿ ಅಂದ್ರೆ, ಎಲ್ಲಾ ಬೆಳೆ ತಗೊಂತಿದೀವಿ. ನೀವು ಏನೇನು ಬೆಳಿತೀರ, ನಮ್ಮ ಪುಸ್ತಕದಲ್ಲಿ ಏನೇನು ಬೆಳಿತೀರಾ, ಬಾಳೆ, ಶುಗರ್ಕೇನ್ ಬೆಳಿತೀರಾ, ಎಲ್ಲಾ ಬೆಳೆಗೆ ಮಾರ್ಚ್ ಎಷ್ಟು ನೀರು ಬೇಕು? ಮೆಣಸಿನ ಆಗಲಿ, ಕಾಟನ್ ಆಗಲಿ, ಟೊಮೊಟೊ ಆಗಲಿ, ಬೀನ್ಸ್ ಆಗಲಿ, ಜೋಳ ಆಗಲಿ, ತಗೊಳ್ಳಿ ಸಿರಿಕಲ್ಚರ್ ಆಗಲಿ, ಅವೆಲ್ಲ ತಾನು ಮಾರ್ಚ್ ಅಲ್ಲಿ ಗಿಡಕ್ಕೆ ಎಷ್ಟು ಬೇಕು ಅದು ನಾವು ಸೈಂಟಿಫಿಕ್ ಡಿಸೈನ್ ಮಾಡಿರ್ತಾರೆ. ಹೆಂಗ್ ಡಿಸೈನ್ ಮಾಡಿರ್ತಾರೆ ಅಂದ್ರೆ, ಈಗ ನಮ್ಮ ದಿನಕ್ಕೆ ಎಷ್ಟು ಲೀಟರ್ ನೀರ್ ಬೇಕು ಅಂತ ಡಾಕ್ಟರ್ ಹೇಳ್ತಾರೆ ನೋಡಿ, ಬೇಸಿಗೆಯಲ್ಲಿ. ಹಂಗೇನೆ ನಾವು ಡಿಸೈನ್ ಮಾಡಿ ನಿಮ್ಗೆ 4 mm per hour ಕೊಡ್ತೀವಿ. ಯಾವಾಗ? ಮಾರ್ಚ್ ಅಲ್ಲಿ. ಇವರು 2 mm ಕೊಡ್ತಾರೆ.
ಇಲ್ಲಿ ಇವ್ರಿಗೆಲ್ಲರಿಗೂ ನೀರು ಕೊಡಬೇಕಂತಂದು ಇಲ್ಲಿಯ ಒಂದು ಒತ್ತಾಸೆ, ಇಲ್ಲಿಯ ಒಂದು ಮುಖಂಡತ್ವ ಪ್ಲಾನ್ ಮಾಡಿದ್ದಕ್ಕೆ ಎಲ್ಲಿಂದ ನೀರು ತಗೊಂಡ್ರು ಅಂದ್ರೆ ಸಮೀಪದ ನದಿ ಅಂದ್ರೆ ತುಂಗಭದ್ರಾ. ಸಮೀಪ ಅಂತ ಹೇಳ್ತೀವಿ, ಅದು ಸಮೀಪ ಏನಿಲ್ಲ, ಭಯಂಕರ ದೂರ ಇದೆ. 45 ಕಿಲೋಮೀಟರ್ ದೂರ ಇದೆ ನೋಡಿ. ಇಲ್ಲಿಂದ ಪಂಪ್ ಆಗ್ತದೆ. ಅವೆಲ್ಲ ದೊಡ್ಡ ದೊಡ್ಡ ಟ್ಯಾಂಕ್ ಕಾಣಿಸ್ತಾವ ಮುಂದೆ. ಇದೆಲ್ಲ ನೀರ್ ಫಿಲ್ಟರಿಂಗ್ ಯೂನಿಟ್. ಅಲ್ಲಿಂದ ಡೈರೆಕ್ಟ್ ಪಂಪ್ ಆಗಿ ಅಲ್ಲಿ ಹೊರಗಡೆ ಒಂದು ಸೆಕೆಂಡರಿ ಯೂನಿಟ್ ಅಂತ ಇರುತ್ತೆ. ಅಂಥವು 8-10 ಹೆಕ್ಟೇರ್ ಒಂದೊಂದು ಸೇರಿ ಒಂದೊಂದು ಸೆಕೆಂಡರಿ ಯೂನಿಟ್ ಇರ್ತಾವೆ. ನಮ್ಮ ಕೆಲಸ, ರೈತರ ಕೆಲಸ ಅಲ್ಲಿಂದ ನಂತರ. ಇಲ್ಲಿ ಏನು ಕೆಲಸ ಮಾಡೋದಿಲ್ಲ. ಇಲ್ಲಿ ಬರೀ ಇಂಥ ವಿಜ್ಞಾನಿಗಳು, ಇಂಜಿನಿಯರ್ಗಳು ಇರೋದಿಲ್ಲ. ಆದ್ರೆ ಆ ನೀರು ಬಳಕ್ತಾರೆ ಸಂಘಕ್ಕೆ, ಸಂಘ ಆಸ್ ಎ ಹೋಲ್ ಅದಕ್ಕೆ ಸಂಬಂಧಪಡುತ್ತಿಲ್ಲ. ಒಂದು ಹನಿನೂ ವೇಸ್ಟ್ ಆಗ್ಲಾರಂತ ರೀತಿಯೊಳಗೆ ಆಪರೇಟ್ ಮಾಡೋದು, ಈ ಸಿಸ್ಟಮ್ಗೆ ಡ್ಯಾಮೇಜ್ ಮಾಡೋದಿಲ್ಲ. ಸಿಸ್ಟಮ್ ಎಲ್ಲರೂ ಒಂದ್ ಕಡೆ ಡ್ಯಾಮೇಜ್ ಆಗ್ಬಿಟ್ರೆ ಆ ಸಿಸ್ಟಮ್ ಇಂಟ್ಯಾಕ್ಟ್ ಇರ್ತದೆ. ಒಂದು ಒಂದು ಕಾಂಪ್ಯಾಕ್ಟ್ ಕಾಂಪ್ಯಾಕ್ಟ್ ಇರ್ತದೆ. ಒಂದ್ ಕಡೆ ಡ್ಯಾಮೇಜ್ ಆಗಿ ಹೋಯ್ತಂದ್ರೆ ಸೆಕ್ಯುರಿಟಿ ಕನೆಕ್ಟ್ ಆಗೋದಿಲ್ಲ, ವರ್ಕ್ ಆಗೋದಿಲ್ಲ. ಎಲ್ಲೋ ಒಬ್ಬ ಒಂದ್ ಕಡೆ ಅಂತಂದ್ರೆ ಇಡೀ ಸೆಕ್ಟರ್ಗೆ ತೊಂದರೆ ಆಗ್ತದೆ. ಅದಕ್ಕೆ ಅದನ್ನು ಸಹಿತ ಒಬ್ರಿಗೊಬ್ರು ಯಾಕೆ ಸಂಘ ಅನ್ನೋದು, ಯಾಕೆ ನಮ್ಮ ಡೈರೆಕ್ಟರ್ ನೀರು ಬೆಳೆದ ಸಂಘ ಮತ್ತು ಒಗ್ಗಟ್ಟಾಗಿ ನೀರು ಉಪಯೋಗಿಸ್ಬೇಕಂತ ಅಂತ ಹೇಳೋದು ಅಂದ್ರೆ, ನಿಮ್ ಸಿಸ್ಟಮ್ ಸಹಿತ ಆ ರೀತಿ ವರ್ಕ್ ಆಗ್ತಿರ್ಬೇಕು. ಎಲ್ಲೇ ಒಂದು ನಾಲ್ಕು ಡ್ಯಾಮೇಜ್ ಮಾಡಿ ಇಟ್ಟು ಉಳಿದವ್ರಿಗೆ ನಾವು ತೊಂದರೆ ಕೊಡೋದನ್ನು ಯಾವ ಸೂಚನೆ ಇರಲಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಉಪಯೋಗಿಸ್ಬೇಕು. ತಾಂತ್ರಿಕತೆ ಇಷ್ಟು ಸ್ಟ್ರಾಂಗ್ ಐತೆ. ನೀವು ವೈಯಕ್ತಿಕ ಕೃಷಿಕರಿಗಿದ್ದೀರಿ, ನಿಮಗೆ ಕೃಷಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೆ ಸಹಕಾರದ ಬಗ್ಗೆ ಹೇಳಲಿಕ್ಕೆ ನಿಮಗೆ ತರಬೇತಿಗಳು, ಆಮೇಲೆ ಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡ್ಲಿಕ್ಕೆ, ನಿಮ್ದಕ್ಕೂ ನೀವು ತಾಳಿ ಹಾಕೋಬಿಡ್ಲಿಕ್ಕೆ ಅನ್ನೋದಕ್ಕೆ ಇವತ್ತು ಇಲ್ಲಿ ಬಂದಿದೆ. ಅದಕ್ಕೆ ಇದನ್ನ ನೋಡಿ, ಇದಕ್ಕೆ ಏನೇ ಡೌಟ್ ಇದ್ರೂ ಸಾಯಂಕಾಲ ತನ ಬೇಕಾದಷ್ಟು ಡೌಟ್ಸ್ ಇರಲಿ ನಿಮಗೆ, ಅದ್ರ ಬಗ್ಗೆ ಸಂಶಯ ಏನೇ ಇದ್ರೂ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಆದ್ರೆ ವಾಪಸ್ ಹೋದ್ಮೇಲೆ ಇದು ನಮ್ಮ ಸಿಸ್ಟಮ್, ಇದು ನಮ್ಮದಿದು, ನಾವೇ ನಮ್ದು ಕಾಪಾಡ್ಕೋಬೇಕು ಅನ್ನೋ ಅಭಿಮಾನ ನಿಮ್ಮಲ್ಲಿ ಎಲ್ಲರೂ.
ನೀವೇನ್ ಇವತ್ತು ನೋಡ್ತೀರಲ್ಲ, ನಿಮ್ಮ ಇಚ್ಛಾಶಕ್ತಿನ ಬಳಸ್ಕೊಳ್ಳಿ. ನಮ್ಮದು ಅಂತ ನಿಮ್ ಕೈ ಬರ್ಲಿ ಮಟೀರಿಯಲ್. ನಮ್ದು ಅಂತ ಬಂದ ಮೇಲೆ ನಿಮ್ಮ ಮನೇಲಿ ಯಾರು ಕಳುವು ಮಾಡಿ ಬಿಡ್ತೀರಾ ನೀವು? ಹೊಲದಲ್ಲಿ ಕಳುವಾಗ ಅಂದ್ರೆ ಬಂದ್ ಹೇಳ್ತಾರೆ, ಸರ್ ಕುಳಾಗಿದೆ ಅಂತ ಹೇಳ್ತಾರೆ. ಅದು ನಿಮ್ಮ ಮನೆ ತಾನೆ. ಸೊ ಅದನ್ನ ನಿಮ್ ಕಾಯ್ಕೊಂಡು ಜವಾಬ್ದಾರಿ ನಿಮ್ದು. ಒಂದ್ ಎಕರೆಗೆ ಗೌರ್ಮೆಂಟ್ ಖರ್ಚು ಮಾಡಿರೋದು ಒಂದ್ ಹೆಕ್ಟರ್ಗೆ 4.5 ಲಕ್ಷ ರೂಪಾಯಿ.
ಒಂದು ಹೆಕ್ಟೇರಿಗೆ?
ಒಂದ್ ಹೆಕ್ಟೇರ್ಗೆ
2.5 ಎಕರೆ.
4.5 ಲಕ್ಷ ರೂಪಾಯಿ ಖರ್ಚು ಮಾಡಿದೆ. ಇಲ್ಲಿಂದ ಅಮ್ಮಿಗೆ ಬ್ಯಾರೇಜಿಂದ ಹಿಡ್ಕೊಂಡು ನಿಮ್ ಹೊಲಕ್ಕೆ ಪೈಪ್ ಹಾಕಿ ಡ್ರಿಪ್ ಲೈನ್ ಕೊಟ್ಟು ಇಂಜಿನಿಯರ್ಸ್ ನ, ಅಗ್ರೋನಮಿಸ್ಟ್ ನ, FAFC ನ ಎಲ್ಲ ಇಟ್ಟು ಅವ್ರ ಕೆಲಸ ಅವ್ರಿಗೆ ಪಗಾರ ಕೊಟ್ಟು 4.5 ಲಕ್ಷ ರೂಪಾಯಿ ಖರ್ಚು ಮಾಡಿದೆ.
ಏನಾಯ್ತು, ಕೆಲವು ಸೆತ್ತ
ಈಗ
ಕೆಲವು ಗೊತ್ತಾಗಲ್ಲ ಉಳ್ಸುವುದು ದನ
ನೋಡಿ, ನಾವು ಹೇಳ್ತೀವಿ ನಿಮ್ಗೆ, ನಾವು 2 ವರ್ಷದಲ್ಲಿ ಅವರು ಹೇಳ್ತೀನಿ, 3,000 ಕಿಲೋಮೀಟರ್ ಪೈಪ್ ಹಾಕಿ ನಾವು 3,000 ಕಿಲೋಮೀಟರ್.
ಮಾಡ್ಬಿಡುವುದು ಅದು ಸಮಸ್ಯೆ ಆಗಲ್ಲ ಸರ್. ಇವ್ರು 5 ವರ್ಷ ಇದೆ ಕೆಲಸ.
ವಿಚಾರ ಮಾಡಿ ನೀವು, ರೋಡ್ ಮಾಡೋದು ಎಷ್ಟು ಈಸಿನೋ ಹೊಲದಲ್ಲಿ ಪೈಪ್ ಹಾಕೋದು ಕಷ್ಟ.
ಏನ ಗಿರೀಶ್ ಅವ್ರು ಹೇಳ್ದಂಗ ಅದೆಲ್ಲ ಎಸ್ಟಾಬ್ಲಿಷ್ಮೆಂಟ್ ಆದ್ಮೇಲೆ ಅದು ನಮ್ದು ಅನ್ನೋದು ಎಲ್ಲಾ ರೈತರಿಗೂ ಬರುತ್ತೆ. ಒಂದೇದು ಇದು ಹೇಳಲಿಕ್ಕೆ ಬಹಳ ಸುಲಭ ರೀ. ಈಗ ಹೇಳ್ತಾ ಇದ್ದಾರೆ, ಯಾಕಂದ್ರೆ ಅವರ ಅನುಭವ ಮತ್ತೆ ಹಿಂದಿನ ಇಲ್ಲಿ ನಮ್ಮ ಕಾಡಾ ಇಲಾಖೆಯವರು ಇಂಜಿನಿಯರ್ಸ್ ಎಲ್ಲರೂ ಒಬ್ಬ ರೈತರು ನನಗೆ ಸಿಗ್ಲಿಲ್ಲ ಅಂದ್ರೆ ಇನ್ನೊಬ್ಬರಿಗೆ ಸಿಗ್ಬಾರ್ದು, ಈ ಒಂದು ಮನೋ ಸ್ಥಿತಿಗೆ ಹೋಗ್ಬೇಕು. ಇದಕ್ಕಾಗೇ ನಾವು ನೀರು ಬಳಕೆದಾರ ಸಂಘನ ಚೆನ್ನಾಗಿ ಆಗ್ಬೇಕು. ಅದಕ್ಕೆ ಸೆಕ್ರೆಟರಿಗಳು, ನೀವೆಲ್ಲ ಮೆಂಬರ್ಸ್ ಎಲ್ಲರೂ ಲೀಡರ್ಸ್ ಆದ್ರೆ ಅನ್ನೋದು ನಿಮ್ಮಲ್ಲಿ ವೈ ಫೀಲಿಂಗ್ನೆಸ್ ಬರ್ಬೇಕು. ಬಂದಾಗ ಮಾತ್ರ ಇದು ಮುಂದಿನ ದಿನಮಾನದಾಗ ಒಳ್ಳೆ ಕೆಲಸ ಆಗುತ್ತೆ. ಮತ್ತೆ ಈ ಡ್ರಿಪ್ ಬಂದಾಗ ಬೇರೆ ಯಾವ ನಾವು ಈ ಡ್ರಿಪ್ ಒಳಗೆ ನಾನು ಹಿಂದಿನೂ ತಮ್ಗೆ ಹೇಳಿದ್ದೆ, ಮೊಟ್ಟ ಮೊದಲಿದ್ರಾಗ ನಾವು ಅಲ್ಪಾವಧಿ ಬೆಳೆಗಳನ್ನ ಬೆಳಿಬೇಕು. ಯಾಕಂದ್ರೆ ನಾವು ಇಲ್ಲಿ ಅವ್ರು ಹೇಳಿದ್ರು, ಈ ಅಂತ ಜೋನ್ ಅಂದ್ರ ವಾರ್ಷಿಕವಾಗಿ ಒಮ್ಮೆ 320 mm ಬರ್ತೈತಿ, ಒಮ್ಮೆ 400 mm ಬರ್ತೈತಿ, ಒಮ್ಮೆ 280 ಬಂದೈತಿ.
ಅಷ್ಟು ಹೌದು.
5 ವರ್ಷದಾಗ 3 ವರ್ಷ ಬರಗಾಲ ಬರುತ್ತೆ.
ಹೌದು.
2 ವರ್ಷದಾಗ ಒಂದ್ ವರ್ಷ ಮಾತ್ರ 2 ಬೆಳೆ ಬರ್ತಾವ, ಎರಡನೇ ವರ್ಷ ಒಂದ ಬೆಳೆ ಬರ್ತದೆ. ನೀವು ಈಗ ಕರೆಕ್ಟ್ ಆಗಿ ಈಗ ಚಲೋ ಆಗುತ್ತೆ ನಿಮ್ಮಲ್ಲಿ. ಇದನ್ನ ಸಕ್ಸಸ್ ಸ್ಟೋರಿ ಇದು. ಇದನ್ನ ಎಲ್ಲಿ ಯಾವ ತರ ಕೆಲಸ ಮಾಡ್ತೈತಿ ಅಂತ ನೋಡಿದ್ರಿ ಅಂದ್ರೆ ನಿಮ್ಗೆಲ್ಲರಿಗೂ ಮನನ ಆಗತ್ತೆ. ನೀವು ಅಲ್ಲಿ ಜನಕ್ಕೆ ಹೋಗಿ ಹೇಳ್ಬೇಕು ಎಲ್ಲರಿಗೂ. ಯಾರಿಗೆ? ನಮ್ಮ ಆ ನಮ್ಮ ಏತ ನೀರಾವರಿಯಾಗ ಎಷ್ಟಿರೆ ಎಷ್ಟು ನಮ್ದು
ಮುಗಳಳ್ಳಿ.
26 ಇದೆ ಸರ್, 26 ಸೊಸೈಟಿ.
26 ನೀರು ಬಳಕೆದಾರ ಸಂಘದ ಸದಸ್ಯರದಾರ. ಆ ಎಲ್ಲಾ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ತಿಳಿ ಹೇಳ್ಬೇಕು. ಅಂದಾಗ ಮಾತ್ರ ನಾವೆಲ್ಲರೂ ಕೂಡಿ ಎಲ್ಲರಿಗೂ ನೀರು ಸಿಗುತ್ತ. ಆ ನೀರಿನಿಂದ ಒಳ್ಳೆ ಬೆಳೆ ಬೆಳಿಬಹುದು. ಅದರಿಂದ ನಾವು ಒಳ್ಳೆ ಬೆಳೆ ಬೆಳೆದಂದ್ರೆ ಆರ್ಥಿಕ ಮಟ್ಟ ಹೆಚ್ಚಾಗುತ್ತೆ. ಹೆಚ್ಚಾಗೋದ್ರಿಂದ ಈ ತರ ನಾವು ಪದ್ಧತಿ ಉಪಯೋಗ ಮಾಡೋದ್ರಿಂದ ನಮ್ಮ ಮಣ್ಣು ಹಾಳಾಗೋದಿಲ್ಲ, ನೀರುನು ಮಿತವಾಗಿ ಆಗುತ್ತೆ. ಆಮ್ಯಾಗ ನಮ್ಗೆ ಗೊತ್ತಾಗುತ್ತೆ. ಅದು ಒಂದ್ ವರ್ಷ, 2 ವರ್ಷ, 3 ವರ್ಷದಾಗ ಆ ತಂತ್ರಜ್ಞಾನ ಉಪಯೋಗ ಮಾಡೋದ್ರಿಂದ ನಿಮಗ ಕಾನ್ಫಿಡೆನ್ಸ್, ನೀವ ಹೊಳ್ಳಿ ನಮಗ ಗಿರೀಶ್ ಅವ್ರಿಗೆ, ನಮಗ ಬಂಡಿ ಹೊಟ್ಟಿಸ ನಮಗೆ ಹೇಳುವಂತ ಒಂದು ಸಾಮರ್ಥ್ಯ ನಿಮಗೆ ಬೆಳೆಸುವಂತ ಅದು ಬರ್ಬೇಕು. ಅದು ಬಂತು ಅಂದ್ರ ನಮಗೆಲ್ಲ ಬೇರೆ ಬೇರೆ ರಾಜ್ಯದ ನಾವು ಉದಾಹರಣೆ ಹೇಳ್ತೇವೆ. ಆ ಉದಾಹರಣೆಗಳನ್ನ ನಮ್ಮ ರಾಜ್ಯದಾಗ ಹಿಂಗ ಅದಪ್ಪ, ಮಂಡ್ಯ ಜಿಲ್ಲೆದಾಗ ಹಿಂಗ ಐತಿ, ಗದಗ ಜಿಲ್ಲೆದಾಗ ಹಿಂಗ ನಮ್ಮ ರೈತರು ಮಾಡ್ತಾ ಇದ್ದಾರ, ಈ ತರ ನಮ್ಮ ಇರಿಗೇಷನ್ ಟೆಕ್ನಾಲಜಿ ಈ ತರ ಕೆಲಸ ಮಾಡ್ತಾ ಇದೆ, ಅತಿ ಡ್ರಿಪ್ ಇರಿಗೇಷನ್ ಏತ ನೀರಾವರಿ ಒಂದು ಏನು ಯೋಜನೆಗಳು ಬಹಳ ಯಶಸ್ವಿಯಾಗಿ ಕೆಲಸ ಮಾಡಕತ್ತ ಅನ್ನೋದು ನಂಬುದನ್ನ ಬೇರೆದ ಕಡೆ ನಾವು ಹೇಳುವಂತ ಪರಿಸ್ಥಿತಿ ನಾವು ನೀವು ನಿಮ್ ಕೈಯಾಗಿದೆ. ಅದಕ್ಕೆ ನೀವೆಲ್ಲ ಕಾಯ ವಾಚ ಮನಸ ಚೆನ್ನಾಗಿ ಎಲ್ಲರೂ ಕೂಡಿ, ಸ್ವಲ್ಪ ಹೆಚ್ಚು ಕಡಿಮೆ ಒಂದಿಷ್ಟು ಜನ ಅಪೋಸ್ ಮಾಡ್ತಿರ್ತಾರೆ, ಅವ್ರಿಗೆ ತಿಳಿ ಹೇಳ್ಬೇಕು. ತಿಳಿ ಹೇಳು, ನಮ್ಮ ನೀರು, ನಮ್ಮ ಕಾಲುವೆ, ನಮ್ಮ ಏತ ನೀರಾವರಿ ಅನ್ಕೊಂಡು ನೀವು ಏನಾರ ಮಾಡಿದ್ದಾದ್ರೆ ನಿಮ್ಗೆ ಅಲ್ಲಿ ಲೋಕಲ್ ಬಹಳಷ್ಟು ಅನುಕೂಲ ಸಪೋರ್ಟ್ ಇದೆ. ಮೊನ್ನೆ ನೀನು ಮಾತಾಡಿದೀನಿ. ಅದಕ್ಕೆ ದಯವಿಟ್ಟು ಇದನ್ನ ಚೆನ್ನಾಗಿ ಉಪಯೋಗ ಮಾಡ್ಕೊರಿ. ಇಲ್ಲಿ ಏನ್ ತಿಳಿದಿಲ್ಲ ಅದನ್ನ ಚರ್ಚೆ ಮಾಡಿ. ಜೊತೆಗೆ ಈಗ ಅವರು ಯಾವ ಬೆಳಿ ಬೆಳಿಬೇಕಂತ ನೀವು ನೋಡ್ತಾ ಇದ್ದೀರಿ, ಅಲ್ಲಿ ಬೆಳಿ ಬೆಳೆದಂತ ಒಂದಿಷ್ಟು ರೈತರು ಹೊಲಕ್ಕೂ ಕರ್ಕೊಂಡು ಹೋಗ್ತಾರ. ಆ ರೈತರ ಅನುಭವನೂ ಕೇಳ್ಕೊರಿ. ನಿಮ್ ಪ್ರಶ್ನೆ ಏನದು ಕೇಳಿ ತಿಳ್ಕೊಂಡು ನೀವು ಕ್ಲಿಯರ್ ಮಾಡ್ಕೊಂಡು ಇದೇ ತರ ನಿಮ್ಮಲ್ಲಿ ನೀವು ಮಾಡ್ಕೊಂಡು ಉಪಯೋಗ ಮಾಡ್ಕೊರಿ ಅಂತೇಳಿ ಇವತ್ತಿನ ದಿವಸ ನಾವು WALMI ಸಂಸ್ಥೆಯಿಂದ ಇಲ್ಲಿ ನಿಮ್ಗೆಲ್ಲ ಕರ್ಕೊಂಡ್ ಬಂದೆ. ನನಗ್ ಮನಸ್ಸಲ್ಲಿ ಆ ಆಫೀಸ್ನಾಗ ಉಳಿಬೇಕಂದ್ರೆ ಇದಾಗ್ಲಿಲ್ಲ. ರೈತರು ಹೋಗ್ಯಾರ, ಗಿರೀಶ್ ಅವ್ರು 2-3 ಸಲ ಹೇಳಿದ್ರು. ಆ ರೈತರ ಫೀಲ್ಡ್ ನೋಡಕ್ ಬಂದೆ, ಮತ್ ನಿಮ್ಮನ್ನು ಹೆಂಗೋ ನಮ್ಮ ರೈತರ ಹೋಗ್ಯಾರ ಅಂತೇಳಿ ನನಗೆ ಅಲ್ಲೇ ಆಕ್ಚುಲಿ ನನಗ್ ಪ್ಲಾನ್ ಇದ್ದಿಲ್ಲ. ಆಕ್ಚುಲಿ ಬೇರೆ ಬೇರೆ ಕೆಲಸ ಇತ್ತು, ಅದು ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಆಗಿದ್ದಕ್ಕೆ ಅಲ್ಲೇ ಆಫೀಸ್ನಾಗ ಇರೋಕ್ಕಿಂತ ನಾನು ರೈತರ ಹೊಲಕ್ಕೆ ಹೋಗ್ಬೇಕಂತ ಓಡಿ ಬಂದೆ.
ನಿರ್ದೇಶಕರಿಗೆ ಒಂದು ಚಪ್ಪಾಳೆ ಕೊಡ್ರಿ ನೋಡಿ. ನಿಮ್ದೆಲ್ಲಿ ಸಮಸ್ಯೆ ಆಗ್ತೈತಿ, ಏನಾಗ್ತದೆ, ಹೇಗೆ, ಏನು ಅಂತ. ಆದ್ರೆ ವೈಯಕ್ತಿಕವಾಗಿ ಯಾರು ಆಪರೇಟ್ ಮಾಡೋದಿಲ್ಲ. ಇದ್ರ ಬಗ್ಗೆ ನೀವು ಸರಿಯಾಗಿ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಇದ್ರೊಳಗೆ ನಿಮ್ಗೆ ಏನು ತಿಳಿದಿಲ್ಲ ಅಂತ ಹೇಳಿ 100 ಸಾರಿ ಹೇಳಿದ್ರೆ ಹೇಳ್ತೀವಿ, ಆದ್ರೆ ಅಲ್ಲಿ ಹೋಗಿ ನೀವು ಅಳವಡಿಸ್ಕೋಬೇಕು, ತಿಳ್ಕೋಬೇಕು. ಗೊತ್ತಾಯ್ತಲ್ಲ? ರೈಟ್, ಮುಂದೆ ಹೋಗೋಣ. ನೆಕ್ಸ್ಟ್. ಹಾ, ಇದೇ ಹಮ್ಮಿಗೆ ಬ್ಯಾರೇಜ್ ನಮ್ದು. ಇಲ್ಲಿಂದ ಲಿಫ್ಟ್ ಆಗೋದು, ಆ ಕಡೆ ನೀರು ನಿಂತಿದೆ. ಇದು ಮುಂದೆ ನಮ್ ತುಂಗಭದ್ರಾ ಡ್ಯಾಮ್ ಹೋಗುತ್ತೆ ನೀರು. ಅದೇ ಹೇಳ್ತಾ ಇರ್ತೀನಿ ನಾನು. ಇಲ್ಲಿ ಬಂದು ಅಲ್ಲಿಂದ ನೀರು ಡೈವರ್ಟ್ ಆಗಿ ಬಂದ ಮೇಲೆ ಲಿಫ್ಟ್ ಆಗುತ್ತೆ. ಇಷ್ಟು ಈ ಮಟ್ಟದಿಂದ ಆ ಮಟ್ಟ ಲಿಫ್ಟ್ ಆಗುತ್ತೆ.
ಹಾ, ಡೆಲಿವರಿ ಚೇಂಬರ್. ಹಾ, ಇಲ್ಲಿ ಡೆಲಿವರಿ ಚೇಂಬರ್ ಬಂದ್ ಬಿತ್ತು ನೀರು. ಇಲ್ಲಿ ಎರಡು ಚೇಂಬರ್ ಇದಾವೆ. ಇಲ್ಲಿ ಬಂದ್ ಬಿತ್ತು.
ಸೊ ನಾವು ಇನ್ಸ್ಟಾಲ್ ಮಾಡಿದ್ವಿ. ಇಲ್ಲಿ ನೋಡಿ, ಈ ತರ ಪ್ರೈಮರಿ ಫಿಲ್ಟರ್ಸ್ ಅಂತೀವಿ ನಾವು. ಪ್ರೈಮರಿ ಫಿಲ್ಟರ್ಸ್ ಯಾಕೆ ಇನ್ಸ್ಟಾಲ್ ಮಾಡಿದ್ವಿ ಅಂದ್ರೆ, ಈ ಕೆನಲ್ ವಾಟರ್ ನಾವು ಏನ್ ಮಾಡ್ಬೇಕ್ರಿ, ಫಿಲ್ಟರ್ ಮಾಡ್ಬೇಕು. ಅಲ್ಲಿ ಅದು ಇಂಪ್ಯೂರಿಟೀಸ್ ಅಂತ ಅದರಲ್ಲಿ ಕಲ್ಲು, ಮಣ್ಣು, ಕಟ್ಟಿಗೆ ಏನಾದ್ರು ಬರ್ಬೋದು. ಸೊ ಅದನ್ನ ನಾವು ಡ್ರಿಪ್ ಅಲ್ಲಿ ಯೂಸ್ ಮಾಡ್ತೀವಲ್ಲ ನೆಕ್ಸ್ಟ್ ನೀರ್, ಅದಕ್ಕೆ ಇಲ್ಲಿ ನಾವು ಪ್ರೈಮರಿ ಫಿಲ್ಟರ್ ಮಾಡ್ತೀವಿ ಇಲ್ಲಿ. ನೆಕ್ಸ್ಟ್ ಇಲ್ಲಿಂದ ನೆಕ್ಸ್ಟ್ ಇದು ಅಂದ್ರೆ ಸೆಕೆಂಡರಿ ಹೆಡ್ ಯೂನಿಟ್ ಕಂಟ್ರೋಲ್ ಅಂತೀವಿ ನಾವು. ಇದು ಝೋನ್ ಅಲ್ಲಿ ಎವ್ರಿ 50 ಹೆಕ್ಟರ್ ಒಂದಿರುತ್ತೆ. ಅಂದ್ರೆ ಒಂದು ವಲಯನ ನಾವು ಏನು ಉಪವಲಯ ಮಾಡ್ತೀವಲ್ಲ, ಎಲ್ಲಾ ಉಪವಲಯಗಳಲ್ಲಿ ಒಂದೊಂದು ದ್ವಿತೀಯ ಶುದ್ಧೀಕರಣ ಘಟಕ ಇರುತ್ತೆ. ಇಲ್ಲಿಂದ ನಮ್ಗೆ ಸರಿಸುಮಾರು 50 ಹೆಕ್ಟರ್ ಕವರ್ ಆಗುತ್ತೆ ಈ ಫಿಲ್ಟರ್ ಇಂದ. ಸೊ ಈ ಫಿಲ್ಟರ್ ಇಂದ ಇದ್ರ ಕೆಳಗಡೆ ನಾವು ಎಷ್ಟು 15 ಶಿಫ್ಟ್ ಹೇಳಿದ್ವಲ್ಲ, 15 ಶಿಫ್ಟ್ ಕವರ್ ಆಗುತ್ತೆ ಈ ಫಿಲ್ಟರ್ ಇಂದ. ಈ ಫಿಲ್ಟರ್ ಇಂದ. ಸೊ ಅದು ಸೆಕೆಂಡರಿ ಫಿಲ್ಟರ್. ಇದ್ರ ನೆಕ್ಸ್ಟ್ ಸೊಲ್ನಾಡ್ ವಾಲ್ ಅಂತೀವಿ. ಇದ್ರ ನೆಕ್ಸ್ಟ್ ಇಲ್ಲಿಂದ ನಮ್ಗೇನು ಪೈಪ್ ಲೈನ್ ಮುಖಾಂತರ ಅಲ್ಲಿ ಬಾಕ್ಸ್ ನೋಡ್ಬೋದು ನೀವು ಅಲ್ಲಿ, ಅದು ಸೊಲ್ನಾಡ್ ವಾಲ್ ಕ್ಲಸ್ಟರ್ ಅಂತೀವಿ. ಅಲ್ಲಿ ಮೂರರಿಂದ ನಾಲ್ಕು ಸೊಲ್ನಾಡ್ ವಾಲ್ ಇರ್ತವೆ. ಅದು ಸರಿ ಸುಮಾರು ಒಂದು ಸೊಲ್ನಾಡ್ wall cluster 3.5 to 4 hectare area cover ಮಾಡುತ್ತೆ. ಆ ತರದ್ದು 15 ಶಿಫ್ಟ್ ಇರ್ತವೆ, ಅಂದ್ರೆ 15 ವಾಲ್ ಇರ್ತವೆ. ಮತ್ತೆ ಯಾರ್ಯಾರಿಗೆ ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ.
ನಾವು ನೌಕಾಪುರ ಜಮೀನಿಗೆ ಹೋಗ್ತೀವಲ್ಲ, ಸೋಲನೈಡ್ ವಾಲ್ ಅವ್ರ ಜಮೀನಲ್ಲಿ ಇರುತ್ತೆ, ಅಲ್ಲೇ ಪ್ರತ್ಯಕ್ಷವಾಗಿ ನೋಡ್ಕೋಬಹುದು.
3.5ರಿಂದ 4 ಹೆಕ್ಟೇರ್.
ಆಗಲ್ಲ. ಅದಕ್ಕೆ ಏನ್ ಮಾಡ್ತೀವಿ, ಈ ತರ ಅವ್ರ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಅವರು ಇನ್ ಮುಂದೆ ಆದ್ರೂ ಈ ರೀತಿ ಇದನ್ನ ನೋಡಿ ಎಚ್ಚೆತ್ಕೊಂಡು ಈ ಹನಿ ನೀರಾವರಿ ಯೋಜನೆನ ಸದ್ಬಳಕೆ ಮಾಡಿಕೊಂಡು ಹೆಚ್ಚಿನ ಉತ್ಪನ್ನ ತಕೊಂಡು ಅದರಿಂದ ಲಾಭ ಪಡ್ಕೋಬೇಕಂತೇಳಿ ನಮ್ದು ಒಂದು ಆಶೆ ಇದೆ. ಸೊ ಈ ತರ ನಾವು ಅವೇರ್ನೆಸ್ ಅನ್ನ.